Face ಮಾಡ್ತಾರೆ. Vidyapathi movie ತುಂಬಾ ಚೆನ್ನಾಗಿತ್ತು. ಒಳಗೆ ಕುತ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲ. It's a family entertainer. ಮಕ್ಕಳು ಕೂಡ, I think ಮಕ್ಳಿಗೆ ಇನ್ನೂ ಚೆನ್ನಾಗಿ ಅದು ಫನ್ ಎಲಿಮೆಂಟ್ ತುಂಬಾ ಚೆನ್ನಾಗಿ ಎದ್ದು ಬರುತ್ತೆ. Action, thriller, comedy and emotion ಎಲ್ಲ ಫನ್ ಟೋಟಲಿ. ಕುಟುಂಬ ಸಮೇತರಾಗಿ ಬಂದು ನೋಡಿ. ಆ, ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಡಾಲಿ ಪಿಕ್ಚರ್ಸ್ ಸೈಡ್ ಇಂದ ಮತ್ತೊಂದು ಫನ್ ಎಂಟರ್ಟೈನರ್. ಎಲ್ಲರೂ ಥಿಯೇಟರ್ಗೆ ಬಂದು ಆ, ನೋಡಿ ಆಶೀರ್ವಾದ ಮಾಡಿ.
Thank you ಎಲ್ರಿಗೂ, ಮಾಧ್ಯಮದವ್ರಿಗೆ ಮತ್ತೆ ನಮ್ಮ ಚಿತ್ರರಂಗದವ್ರಿಗೆ, ಇವತ್ತು ಬಂದು ಸಿನಿಮಾ ನೋಡಿದಂಥ ಎಲ್ಲ ಗೆಳೆಯ ಗೆಳತಿಯರಿಗೆ. ಸಿನಿಮಾ ಬಹಳ ಚೆನ್ನಾಗಿದೆ, ಬಹಳ ಎಂಟರ್ಟೈನಿಂಗ್ ಆಗಿದೆ. ನಿರ್ಮಾಪಕ ಆಗಿ ಅನ್ನೋದಕ್ಕಿಂತ ಪ್ರೇಕ್ಷಕನಾಗಿ ಹೇಳ್ಬೇಕು ಅಂದ್ರೂ, ನಿಮಗೆ ಎರಡು ಗಂಟೆ ಆ, ಅಂದ್ರೆ ಇಂಟರ್ವಲ್ ಬರೋದು ಗೊತ್ತಾಗಲ್ಲ ಅಂಡ್ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ. ಎರಡು ಗಂಟೆ ಬಹಳ ಚೆನ್ನಾಗಿ ಹೋಗುತ್ತೆ. ಎಲ್ಲ ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸೊ ಪ್ರತಿ ಬಾರಿ ಥಿಯೇಟರ್ಗೆ ಬಂದು ಆ, ಕೈ ಹಿಡಿದಿರ ಪ್ರೊಡಕ್ಷನ್ ಮಾಡಿದಾಗೆಲ್ಲ, ಈ ಸರಿನೂ ಕೂಡ ಪ್ರೇಕ್ಷಕರು ಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಬಂದು ಆಶೀರ್ವಾದ ಮಾಡಿ ಇನ್ನೊಂದಿಷ್ಟು ಕನಸುಗಳಿಗೆ ಶಕ್ತಿಯಾಗಿ ಅಂತ ಹೇಳಿ ಕೇಳ್ಕೊತೀನಿ. Thank you, thank you.